ಎಷ್ಟು ವರ್ಷ ಮೇಡಮ್? 93. 93. ನಮಸ್ಕಾರ ಜಗತ್ತು. ಇಲ್ಲಿ ನಡ್ಕೊಂಡ್ ಬರ್ತಾ ಇರುವಂತಹ ಹಿರಿಯ ಜೀವ ಮತ್ಯಾರೂ ಅಲ್ಲ, ಕನ್ನಡ ಚಿತ್ರರಂಗದ ಹಿರಿಯ ನಟ ಶ್ರೀ ಅಶ್ವಥ್ರವರ ಪತ್ನಿ. ಹೌದು, ಇವರಿಗೆ 93 ವರ್ಷ ವಯಸ್ಸಾಗಿದೆ. ಇವರ ಹೆಸರು ಶಾರದಾ ಅಂತ. ಈಗಿನ ಕಾಲದ ಸೆಲೆಬ್ರಿಟಿಗಳಾದ್ರೆ ಅವರ ಮಕ್ಕಳು, ಮೊಮ್ಮಕ್ಕಳು, ಈಗಿನ ಕಾಲದವ್ರು ಮೊಮ್ಮಕ್ಕಳಿಲ್ಲ ಬಿಡಿ, ಹೆಂಡತಿ, ಮಕ್ಕಳು, ಅವ್ರ ಕುಟುಂಬದ ಎಲ್ಲಾ ಸದಸ್ಯರುಗಳ ಪರಿಚಯ ಕೂಡ ಇದ್ದೇ ಇರುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಅಂಥವ್ರದೇ ದೊಡ್ಡ ಸುದ್ದಿ ಕೂಡ ಆಗುತ್ತೆ. ಆದ್ರೆ ಈ ಹಿರಿ ಜೀವ ನಿಜಕ್ಕೂ ಕನ್ನಡ ಚಿತ್ರರಂಗದ ಅಷ್ಟು ದೊಡ್ಡ ಹೆಸರು ಮಾಡಿದ್ದಂತಹ ನಟನ ಪತ್ನಿ ಆದ್ರೂ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇದು ನಿಜ ಹೇಳ್ಬೇಕಂದ್ರೆ ನನಗೆ ಗೊತ್ತಿರ್ಲಿಲ್ಲ. ಅವ್ರ ಮನೆಗೆ ಹೋಗಿ ನೋಡಿದ್ಮೇಲೆನೆ ಇವರು ಅಶ್ವಥ್ ಅವರ ಪತ್ನಿ ಅಂತ ಗೊತ್ತಾಗಿದ್ದು. ನಮ್ ಜೊತೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಇಲ್ಲಿದೆ ನೋಡಿ, ಅವ್ರ ಮಾತುಗಳನ್ನ ಒಮ್ಮೆ ಕೇಳಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು ಮುಖ್ಯವಾದ ವಿಚಾರ ಹೇಳಬೇಕು. ಈಗ ಇಲ್ಲಿ ಮೈಕ್ ಹಾಕ್ತಾ ಇದ್ದಾರೆ ನೋಡಿ, ಇವರು ಶಂಕರ್ ಅಶ್ವಥ್ ಸರ್ ಅವರ ಪತ್ನಿ ಸುಧಾ ಅನ್ಬಿಟ್ಟು. ಇವರ ಅಂದ್ರೆ ಶಾರದಾ ಅವರ ಪ್ರತಿಯೊಂದು ಕೆಲಸನೂ ಕೂಡ ಈ ಸೊಸೆಯಾದಂತಹ ಸುಧಾ ಅವರೇ ಮಾಡೋದು. ನಿಜಕ್ಕೂ ಬಹಳ ಖುಷಿ ಕೊಡ್ತು. ಆದ್ಮೇಲೆ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ಲ ಸಾಕಷ್ಟು ಆರೋಗ್ಯದ ಏರುಪೇರುಗಳು. ಅದೇ ರೀತಿ 93 ವರ್ಷದ ಶಾರದಮ್ಮ ಅವ್ರಿಗೂ ಆ ಥರ ಸಾಕಷ್ಟು ತೊಂದರೆಗಳಿದೆ. ಇದೆಲ್ಲವನ್ನು ಕೂಡ ಶಂಕರ್ ಅಶ್ವಥ್ ಸರ್ ಅವರ ಪತ್ನಿ ಸುಧಾ ಅವರೇ ನೋಡ್ಕೋತಾ ಇದ್ದಾರೆ. ಬೆಡ್ ಪ್ಯಾನ್ ಇಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅವರೇ ಮಾಡ್ತಾ ಇದ್ದಾರೆ. ನಿಜಕ್ಕೂ ಆ ವಿಚಾರಗಳೆಲ್ಲ ಕೇಳಿ ತುಂಬಾ ಅಂದ್ರೆ ತುಂಬಾನೇ ಸಂತೋಷ ಆಯ್ತು.
ಶಾರದಾ.
ತುಂಬಾ ದೊಡ್ಡ ಹೆಸರು ಮಾಡಿದ್ರು.
ಅಯ್ಯೋ, ನಮ್ಮ ಕಾಲದಲ್ಲಿ ನಂಗೆ 12 ವರ್ಷ ಕಣಮ್ಮ ಮದುವೆ ಆದಾಗ, ಅವ್ರಿಗೆ 15 ವರ್ಷ.
ನಿಮ್ಮ ಜೊತೆ ಹೇಗಿರ್ತಿದ್ರು?
ನಾವು ಚಿಕ್ಕ ವಯಸ್ಸಲ್ಲಿ ಮದುವೆ, ನಾವು ಹಳೆ ಕಾಲದ, ಈಗಿನ ಕಾಲದವ್ರಾಗಲ್ಲ. ಚೆನ್ನಾಗಿದ್ದು ಕಣಮ್ಮ. ಕಷ್ಟ ಸುಖ ಎಲ್ಲ ಕಟ್ಕೊಂಡ್ಮೇಲೆ ಎಲ್ಲ ಅನುಭವಿಸಿದ್ದಾಯಿತು, ಸುಖವಾಗಿದ್ದಾಯಿತು, ಅವ್ರನ್ನ ಕಳ್ಕೊಂಡಿದ್ದು ಆಯಿತು. ಹಾಂ, ಈಗಲೂ ನೆನಪಿಸ್ಕೋತೀವಿ, ಬಿಡೋಕ್ಕಾಗುತ್ತಮ್ಮ? 60 ವರ್ಷ ಜೊತೇಲಿದ್ದೆ ಮದುವೆ ಆದಮೇಲೆ. ಅವರು ಪುಣ್ಯಾತ್ಮರು ಹೋದರು. ನಾನು ಪಾಪ ಮಾಡಿದ್ದೀನಿ, ಬದುಕಿದ್ದೀನಮ್ಮ 93 ವರ್ಷ ನನಗೂ. ನಾನು ಮಹಾಪಾಪಿ ಕಣಮ್ಮ, ಎಲ್ರಿಗೂ ತೊಂದರೆ ಕೊಟ್ಕೊಂಡು ಇನ್ನೂ ದೇವರು ನನ್ನ ಬದುಕಿಸಿದ್ದಾನೆ.
ಅಶ್ವಥ್ ಸರ್ ಅವರ ಪತ್ನಿ ಶಾರದಮ್ಮ ಅವರ ಮಾತು. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸ್ಟಾರ್ಗಳ ಕುಟುಂಬಗಳ ವಿಡಿಯೋಗಳು ಬರುತ್ತೆ. ಧನ್ಯವಾದ.